ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನಗೆ ಹುಷಾರಿಲ್ಲ ಮೂರು ದಿವಸದಿಂದ. ಚೆನ್ನಾಗಿದ್ದೀನಿ ಅಂತ ಇದ್ದೀನಿ, ಹುಷಾರಿಲ್ಲ ನನಗೆ. ಅಂದರೆ ನನಗೆ ಸ್ವಲ್ಪ ನೆಗಡಿ, ಕೆಮ್ಮು, ತಲೆನೋವು ಜಾಸ್ತಿ ಆಗ್ಬಿಟ್ಟೈತೆ. ಏನಕ್ಕಪ್ಪ ಅಂದರೆ ಸ್ವಲ್ಪ ಮೊನ್ನೆ ಸ್ವಲ್ಪ ದಿನ ಮಳೆ ನೆಂದುಬಿಟ್ಟೆ. ಆಮೇಲೆ ಮಳೆಯಲ್ಲೇ ಒಂದೆರಡು ದಿವಸ ಗೂಡ್ರದಲ್ಲೇ ಬಟ್ಟೆ ಒಗೆದ್ಬಿಟ್ಟೆ. ಹಂಗಾಗಿ ಸ್ವಲ್ಪ ನನಗೆ ನೆಗಡಿ ಜಾಸ್ತಿ, ಸ್ವಲ್ಪ ನೆಗಡಿ, ತಲೆನೋವು ಕಮ್ಮಿ, ಶೀತ ಒಂಥರ ಶೀತ ಆದಂಗೆ ಆಗ್ಬಿಟ್ಟೈತೆ. ಕಿವಿಯೆಲ್ಲ ಸ್ವಲ್ಪ ನೋವು ಬರ್ತೈತೆ. ಇದು ಸಂಜೆ ಕೆಲಸ ಮಾಡ್ತಾಯಿದ್ದೆ, ಮಾಡ್ಬೇಕಾದ್ರೆ ಇದು ಕಿವಿ ಸಖತ್ತು ಒಂಥರ ಏನೋ ಒಳಗಡೆ ಹೋಯ್ತೇನೋ ಹುಳ ಏನಾದರೂ ಅನ್ಸ್ಬಿಡ್ತು ಕಿವಿ ಒಳಗೆ, ಹಂಗಾಗೋಗ್ಬಿಡ್ತು. ಈಗ ಬಂದು ಹತ್ತಿ ಕಡ್ಡಿ ತಗೊಂಡು ಸ್ವಲ್ಪ ಹಿಂಗಂದೆ ಕಿವಿಯನ್ನ, ಅಂದರೆ ಆ ಥರ ಆಗ್ಬಿಡುತ್ತೆ ಸೀತು ಕಿ ಕಿವಿ. ಅದೊಂದು ಭಯ, ಅದೊಂದು ನನಗೆ. ಏನು ಮಾಡೋದು, ಆರೋಗ್ಯಗಳು ನೋಡ್ಕೋಬೇಕಲ್ಲ, ಕೆಲಸನೂ ಮಾಡಬೇಕು, ನಮ್ಮ ಆರೋಗ್ಯನೂ ನೋಡ್ಕೋಬೇಕಲ್ಲ. ಅದಕ್ಕೆ ನಾನು ಹೋಗ್ಬಿಟ್ಟು ಬಂದೆ ಕೆಲಸಕ್ಕೆ. ಈಗ ಅಡುಗೆ ಮಾಡಬೇಕು, ಸಾಂಬಾರು ಐತೆ, ಮುದ್ದೆ ಮಾಡೋಣ ಅಂತ ಕೂತಿದ್ದೀನಿ. ಹಾಗಾಗಿ ನೋಡಿ, ಇನ್ನೂ ಕೆಮ್ಮು ಕಮ್ಮಿನೇ ಆಗಲ್ಲ. ಕೆಮ್ಮು ಒಂದ್ಸಲಿ ಬಂದುಬಿಟ್ರೆ ಅದು ಬೇಗ ಹೋಗೋದೇ ಇಲ್ಲ ಕೆಮ್ಮು. ಆಕಳಿಕೆ ತುಗುಡ್ಕೆ ಎಲ್ಲ ಒಂದೇ ಸಲ ಬಂದ್ಬಿಡುತ್ತೆ ನನಗೆ. ಅಪ್ಪಿ ಇಲ್ಲ ಕೆಲ್ಸಕ್ಕೆ ಹೋಗವನೆ. ನಾನು ಸ್ವಲ್ಪ ಬೆಳಗ್ಗೆ ಬಟ್ಟೆ, ಅಂಥದ್ರಲ್ಲೂ ಬೆಳಗ್ಗೆ ಬಟ್ಟೆ ಒಗೆದಾಕಿ ಸ್ನಾನ ಮಾಡಿ ಕೆಲ್ಸಕ್ಕೆ ಹೋಗಿದ್ದೆ. ಅದಲ್ಲದೆ ಇವಾಗ ಬಟ್ಟೆ ಬೇರೆ ಎತ್ಕೊಬಂದಿಲ್ಲ ಅವನು. ಅಲ್ಲೇ ಬಟ್ಟೆ ಸರಿಯಾಗಿ ಬಿಸಿಲಿರಲಿಲ್ಲ ಬೆಳಗಿಂದ. ಹಂಗಾಗಿ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ, ನನಗೆ ಒಂದು ಎರಡು ವರ್ಷದಿಂದ ನಾನು ಎಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ, ನಾನು ಹೆಂಗಿದ್ದೀನಿ, ನನ್ನ ಊಟ, ನಾನು ಯಾವ ಥರ ಕಷ್ಟ ಅನುಭವಿಸ್ತಿದ್ದೀನಿ ಅಂತ ನನಗೆ ಯಾರೂ ಕೇಳಿಲ್ಲ. ನಿನ್ನ ಕಷ್ಟ ಏನು, ನಿನ್ನ ಸುಖ ಏನು ಅಂತ ಯಾರೋ ನನ್ನನ್ನು ವಿಚಾರಿಸ್ದವರು. ಇವತ್ತು ಅವ್ರ ಮನೇಲಿ ಒಂದು ಫಂಕ್ಷನ್ ಐತೆ ಅಂತ ನನ್ನನ್ನು ಈ ಮೂರು ದಿವ್ಸದ ಮುಂಚೆ ಫೋನ್ ಮಾಡಿ ಕರೆದ್ರು. ನಾನು ಹೋಗ್ಬೇಕಾ ಫಂಕ್ಷನ್ಗೆ ಬೇಡವಾ ಅಂತ ನಾನು ಅನ್ಕೊತಾ ಇದ್ದೀನಿ. ಬಟ್ ನನಗೆ ಹೋಗೋಕೆ ಇಷ್ಟ ಇಲ್ಲ. ಯಾಕೆ ಅಂದರೆ ಎರಡು ವರ್ಷದಿಂದ ನನಗೆ ಫೋನ್ ಮಾಡಿದವರು, ಎರಡು ವರ್ಷದಿಂದ ನೀನು ಎಲ್ಲಿದ್ದೀಯಾ ಹೆಂಗಿದ್ದೀಯ ಅಂತ ಕೇಳಿದವರು, ಎರಡು ವರ್ಷದಿಂದ ನಮ್ಮ ನಂಬರ್ ಅವ್ರು ಸಿಕ್ಕದಿಲ್ಲದ ಮೇಲೆ ಈ ಫಂಕ್ಷನ್ಗೆ ಹೆಂಗೆ ಸಿಗುತ್ತೆ ನಂಬರು ಅಲ್ವಾ? ಮನೇಲಿ ಒಂದು ಫಂಕ್ಷನ್ ಐತೆ, ಮಾಡ್ಕೊಂಡ್ಲೆ ಅದು ಸಂತೋಷ. ಯಾರು ಅಲ್ಲ, ಬೇರೆ ಎಲ್ಲ ನಮ್ಮ ದೊಡ್ಡ ವಾರ್ಗಿತ್ತಿ ಅವ್ರ ಮಗಳದು, ಒಬ್ಬಳೇ ಮಗಳು. ಹಾಗಾಗಿ ನನಗೆ ಕರೆದ್ರು. ನನಗೇನು ಹೋಗೋಕೆ ಇಷ್ಟಪಡಲ್ಲ ನಾನು. ಯಾಕೆ ಅಂದರೆ ಅವ್ರು ಏನಕ್ಕೆ ಕರೆದ್ರು ಅಂದರೆ ಅವ್ರೇನು ನನ್ನನ್ನು ಬೇಕು ಅಂತ ಏನು ಕರೀಲಿಲ್ಲ. ಅದನ್ನು ನಾನು ಹೇಳ್ತೀನಿ, ಎದ್ದೋಗಮ್ಮದು ಬಿದ್ದೋಗ್ಲಿ ಅಂತಾರಲ್ಲ ನೋಡು ಆ ಥರ. ಆಮೇಲೆ ಅವರು ಯಾರ್ದೋ ನಂಬರ್ಗಳ್ನ ಕೇಳೋಕ್ಕೆ ನನಗೆ ಫೋನ್ ಮಾಡಿ ಹೇಳಿದ್ರು, ಅವರು ಫೋನ್ ಮಾಡಿದ್ರು. ಆಮೇಲೆ ನನ್ನನ್ನು ಏನಂತ ಕರೆದ್ರು ಅನ್ ಏನಂತ ಹೇಳಿದ್ರು ಅಂದರೆ, ಮದ್ವೆಗೆ ಬರಲ್ವಾ ಅಂದರು. ಅದೇನೋ ಒಂಥರ ಬಿಂಕದ ಮಾತುಗಳು, ಆ ಥರನ ಕರೆಯೋದು ಯಾರನ್ನ ಫಂಕ್ಷನ್ಗಳಿಗೆ, ಮದ್ವೆಗೆ ಬರಲ್ವಾ ಅಂತ ಕರೆದ್ರು. ನಾನು ಆಯಿತು ನೋಡೋಣ ಅಂದೆ. ಬರಲಿ ಆಯಿತು ನಾನು ನೋಡ್ತೀನಿ ಅಂದರು. ನೋಡೋದೇನಮ್ಮ, ನಮ್ಮೂರವರೆಲ್ಲ ವೀಡಿಯೋ ನೋಡ್ತಿರ್ತಾರೆ, ನಾನು ತೋರಿಸ್ಲಿ ಬೇಕಾದರೆ ಅವ ಯಮ್ಮನಿಗೆ, ನೋಡೋದೇನು ನೀನು ನನ್ನನ್ನು ಅಲ್ವಾ? ನೀನೇನು ನನ್ನನ್ನು ನೋಡೋದು, ನನಗೂ ಗೊತ್ತೈತೆ ಜೀವನ ಮಾಡೋದು, ನೀನೇನು ನನ್ನನ್ನು ನೋಡಬೇಕಾದ ಅವಶ್ಯಕತೆಯೇ ಇಲ್ಲ, ಆಯಿತಾ? ನೀನೇನು ನನ್ನನ್ನು ಕರಿಬೇಕು, ನಾನು ನಿನ್ನ ಮಗಳ ಮದ್ವೆಗೆ ಬರೋಂಥ ಅವಶ್ಯಕತೆಯೇ ಇಲ್ಲ. ಯಾವತ್ತಾರು ನಿನ್ನ ಮಗಳು ನನ್ನ ಮಗ ನನ್ನ ಮಗನ್ನ ಯಾವತ್ತಾರು ಪ್ರೀತಿಯಿಂದ ತಮ್ಮ ಅಂತ ಮಾತಾಡಿಸಿಲ್ಲ, ತಮ್ಮ ಅಂತ ಒಂದು ರಾಖಿ ಕಟ್ಟಿಲ್ಲ, ಇಲ್ಲ ನಮ್ಮ ಚಿಕ್ಕ ನಮ್ಮ ಆಂಟಿ ಅಂತ ಪ್ರೀತಿ ಮಾಡಿಲ್ಲ, ಯಾವತ್ತೂ ಇಲ್ವಲ್ಲ. ಏನಕ್ಕೆ ಬರ್ಬೇಕು ನಾವು ಅಲ್ವಾ? ನನ್ನ ಮಗನಿಗೆ ಒಂದು ದಿವಸನೂ ನಮ್ಮ ನಾನು ಅನ್ಕೊಂತಿದ್ದೆ ಏನು ಗೊತ್ತಾ, ನಮ್ಮ ಬಾ ಅವಳೇ ಒಬ್ಬ ಮಗಳು, ನಮಗಂತೂ ಹೆಣ್ಮಕ್ಳಿಲ್ಲ, ಅವಳೇ ಒಬ್ಬ ಮಗಳು ಅಂತ ಅನ್ಕೊಂತಿದ್ವಿ. ನಾವೇನಕ್ಕೆ ಅನ್ಕೋಬೇಕು ಅಂದರೆ ಇವಾಗ ನಾನು ಅದೆಲ್ಲ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಅವರೆಲ್ಲ ಪ್ರೀತಿ ಇಲ್ಲ ಅಂದಮೇಲೆ ನಾವೇನಕ್ಕೆ ಪ್ರೀತಿ ಮಾಡಬೇಕು ಅಲ್ವಾ? ನಿಮ್ಮಲ್ಲ ಪ್ರೀತಿ ಇಲ್ಲ ಅಂದರೆ ನಾನೇನಕ್ಕೆ ನಿಮಗೆ ಪ್ರೀತಿ, ನಿಮಗೆ ನಿಮ್ಮ ಇದಕ್ಕೆ ನಾನ್ಯಾಕೆ ಬರಬೇಕು, ಆಯಿತಾ? ಹಂಗಾಗಿ ನೀನು ನನಗೆ ನೋಡ್ಕೊಳೋ ಅವಶ್ಯಕತೆಯೇ ಇಲ್ಲ. ನೀನು ಎರಡು ವರ್ಷದಿಂದ ಇಲ್ಲದು ಪ್ರೀ ಇಲ್ಲದ್ದು ನಿನಗೆ ಇವಾಗ ನೆನಪಿಗೆ ಬಂದ ಯಾಕೆ? ನಿನ್ನ ಮಗಳು ಮದುವೆ ಬೇಡ, ನಿನ್ನ ಮಗಳು ಮದ್ವೆಗೆ ಬರೋ ಬದಲು ಬೇರೆಯವ್ರ ಮದ್ವೆಗೆ ಹೋಗ್ತೀನಿ, ಬೇರೆಯವ್ರ ಮದ್ವೆಗೆ ಹೋಗ್ತೀನಿ, ಬೇರೆ ಜನಗಳು ಇದಕ್ಕೆ ಹೋಗ್ತೀನಿ, ನಿನ್ನ ಬೇಕಾಗಿಲ್ಲ ನನಗೆ, ಆಯಿತಾ? ನೀನು ಅದೆಲ್ಲ ನನ್ನ ಮುಂದೆ ಚಾಲೆಂಜ್ ಮಾಡೋಕ್ಕೆ ಬರಬೇಡ. ಚಾಲೆಂಜ್ನೇ ಗೆದಿತೀನಿ, ನನಗೆ ಗೊತ್ತೈತೆ ಗೆದಿಯೋದು, ಆಯಿತಾ? ಚಾಲೆಂಜ್ಗಳ್ನ ಮಾಡೋಕ್ಕೆ ಬರಬೇಡ. ನನಗೆ ಅಕಸ್ಮಾತು ನೀವೆಲ್ಲ ಅನ್ಕೋಬೋದು ನನಗೂ ಒಬ್ಬ ಮಗ ಅವನೇ ಅಂತ, ಬಟ್ ನನ್ನ ಮಗನ ಮದ್ವೆಗೆ ನಾನು ಕರೆಯಲ್ಲ ಯಾರನ್ನು, ಕರೆಯೋ ಅವಶ್ಯಕತೆನೂ ನನಗಿಲ್ಲ. ಜನ ಅವರೇ ನನಗೆ ಸಾಕು, ಆಯಿತಾ? ಪರಮಾತ್ಮ ಅವನೇ, ತಾಯಿ ಚಾಮುಂಡೇಶ್ವರಿ ಅವಳೇ. ನಾನು ನಿಮ್ಮಂಥವ್ರನ್ನಂತೂ ಅಲ್ಲಿ ಕಾಲು ಇಕ್ಸಲ್ಲ, ಯಾಕಂದರೆ ನೀವು ಕಾಲಿಕ್ಕಿತ್ತವ ಹುಲ್ಕಡ್ಡಿನೂ ಬೆಳೆಯಲ್ಲ. ನಾನು ಇದನ್ನು ನೋಡಿದ್ದೀನಿ, ಈ ವಿಡಿಯೋ ನೋಡಬೇಕು ನಮ್ಮೂರವರೆಲ್ಲ, ನೋಡಲಿ ಅಂತಲೇ ನಾನು ವಿಡಿಯೋ ಮಾಡ್ತಾ ಇರೋದು. ನೀವು ಕಾಲಿಕ್ಕಿತ್ತ ಹುಲ್ಕಡ್ಡಿನೂ ಬೆಳೆಯಲ್ಲ, ನೀವು ಕಾಲಿಕ್ಕಿತ್ತವ ನೆಟ್ಗೂ ಆಗಲ್ಲ. ನಿಮ್ಮ ಹೊಟ್ಟೆ ಉರಿಗಳು, ನಿಮ್ಮ ಕುತೂಹಲಗಳು, ನಿಮ್ಮ ಇದು ಎಲ್ಲ ನನಗೆ ನನಗೆ ಚೆನ್ನಾಗಿ ಪಾಠ ಕಲಿಸ್ಬಿಟ್ಟೈತಿ ನಿಮ್ಮ ಹೊಟ್ಟೆ ಉರಿಗಳು. ಒಂದು ಸತಿ ನನಗೆ ಈ ಮದ್ವೆ ಕರೆದಿರ ಯಮ್ಮ, ನಾನು ಹೇಳ್ತೀನಿ, ನಮ್ಮ ತಾಯಿಯವರು ಯಾವುದೋ ಫಂಕ್ಷನ್ ಇಟ್ಕೊಂಡಿದ್ರು. ಆ ಫಂಕ್ಷನಲ್ಲಿ ನಮ್ಮಮ್ಮ ಒಂದು ಸಿಂಪಲಾಗಿರೋದೊಂದು ಮಾಮೂಲಿ ಸೀರೆ, ಅದು ಎಷ್ಟು ಚೆನ್ನಾಗಿತ್ತು ಸೀರೆ ಅಂದರೆ ನೀಲಿ ಬಾರ್ಡ್ರು, ಒಂಥರ ವೈಟ್ ಕಲರ್ ಸೀರೆ, ಅದು ಚೆನ್ನಾಗಿತ್ತು. ಅದನ್ನು ತಂದು ನಮ್ಮಮ್ಮ ಉಡ್ಸಿತ್ತು. ನಾನು ಉಟ್ಕೊಂಡಿರೋಳು ನಾನು, ನಮ್ಮಮ್ಮವ್ರು ಬಡವರು, ಹಂಗಾಗಿ ನಮ್ಮಮ್ಮ ಎಂಥದೋ ಒಂದು ಸೀರೆ ತಂದು ಉಡ್ಸಿತ್ತು. ಈ ಮದ್ವೆ ಕರೆದ್ಲಲ್ಲ ಪುಣ್ಯಾತ್ಗಿತ್ತಿ ಆಯಮ್ಮ, ನಿಮ್ಮಮ್ಮ ಇಂಥದ್ದೇನಾ ಸೀರೆ ತಂದು ಉಡ್ಸೋದು, ಇದೇನಾ ನಿಮ್ಮ ಅಮ್ಮಂಗೆ ಸೀರೆ ಇದ್ದಿದ್ದು ಅಂದ್ಲು ಈ ಅಮ್ಮ. ನನಗಿವೆಲ್ಲ ಚೆನ್ನಾಗಿ ಅವಮಾನಗಳಾಗಿವೆ. ಇವ್ರ ಮದ್ವೆಗಳಿಗೆ, ಇವ್ರ ಮನೆ ಫಂಕ್ಷನ್ಗಳಿಗೆಲ್ಲ ಹೋದ್ರೆ ಏನು ಗೊತ್ತಾ, ಒಳ್ಳೊಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಒಳ್ಳೊಳ್ಳೆ ಒಡವೆಗಳ್ನ ಹಾಕ್ಕೊಂಡು ಸೋಕಿ ಮಾಡ್ಕೊಂಡು ಹೋಗ್ಬೇಕು. ಆ ಥರ ಸೋಕಿ ಮಾಡಿ ಆ ಥರ ಒಳ್ಳೊಳ್ಳೆ ರೇಷ್ಮೆ ಸೀರೆ ನನ್ನ ಹತ್ರ ಇಲ್ಲ, ನಾನು ಬರಲ್ಲ, ಆಯಿತಾ? ವೀಡಿಯೋಗಳೆಲ್ಲ ನೋಡೋ ಅಂಥವ್ರು ನೋಡಲಿ, ಕಷ್ಟ ಸುಖಕ್ಕಾಗಂತಾರಲ್ಲ, ವಾಳ್ಗಿತ್ತೆಯರ ವಿಷ ದವಡೆಗಿರುತ್ತಂತೆ.
ಹಂಗಾಗಿ ವಾರ್ಗಿತ್ತಿಯರು ಯಾವತ್ತೂ ನಮ್ಗೆ ಅಕ್ಕದಿರಾಗಕ್ಕಾಗಲ್ಲ. ಇವ್ರಿಗೆಲ್ಲ ನಾನು ಅಕ್ಕನ ಸ್ಥಾನ ಕೊಟ್ಟಿದ್ದೆ, ಬಟ್ ಇವಾಗ ನಾನು ಕೊಡ್ತಾಯಿಲ್ಲ ಇವ್ರಿಗೆಲ್ಲ ಅಕ್ಕನ ಸ್ಥಾನ. ಏನಕ್ಕೆ ಕೊಡ್ಬೇಕು ಇವ್ರಿಗೆಲ್ಲ ಅಕ್ಕನ ಸ್ಥಾನ? ಅಕ್ಕ ಅಕ್ಕನೇ, ವಾರ್ಗಿತ್ತಿಯರು ವಾರ್ಗಿತ್ತಿಯರೇ. ಯಾವತ್ತೂ ವಾರ್ಗಿತ್ತಿಯರು ಅಕ್ಕದಿರಾಗಕ್ಕಾಗಲ್ಲ. ಹಂಗಾಗಿ ನನಗೆ ಹೋಗಕ್ಕೆ ಇಷ್ಟ ಇಲ್ಲ, ನಾನು ಹೋಗಲ್ಲ. ನೋಡಿ, ಎರಡು ವರ್ಷದಿಂದ ಇಲ್ಲದ್ದು ಕಷ್ಟ ಯಾವತ್ತೂ ಒಂದು ದಿವಸನೂ ಸಹ ಇವರು ಫೋನ್ ಮಾಡಿ ನನ್ನನ್ನು ಮಾತಾಡಿಸ್ತಾರಲ್ಲ. ಇವತ್ತು ಫಂಕ್ಷನಿಗೆ ಜ್ಞಾಪನ ಬಂದಿದ್ದೀನಿ ನಾನು. ಪ್ರತಿಷ್ಠೆಗೆ ಹೇಳ್ಕೋಬೇಕಲ್ಲ, ಸುಮ್ಮನೆ ಹೇಳ್ತೀವಿ, ಎದ್ದೋಗೋ ಮಾತು ಬಿದ್ದೋಗ್ಲಿ, ಒಂದು ಮಾತು ಕರೆದು ಬಿಡೋಣ ಅಂತ ಇವರೆಲ್ಲ ಕರೆಯೋದು. ಇವ್ರ ಮನೆಗೆ ಹೋದ್ಮೇಲೆ ನಮ್ಮನ್ನು ಬಳಸ್ಕೊಳ್ಳೋದು ನೋಡ್ಬೇಕು ಇವರು. ಅದೆಲ್ಲ ನಾನು ಮುಂದಿನ ಒಂದೊಂದು ದಿನದಲ್ಲಿ ನಾನು ಹೇಳ್ತೀನಿ ಯಾವ ಥರ ಬಳಸ್ಕೊಂತಾರೆ ಅಂತ. ಇವ್ರ ಮನೆ ಕೆಲಸ ಕಾರ್ಯಗಳು ಆಗೋವರೆಗೂ ಇವ್ರ ಮನೇಲಿ ಎಲ್ಲನೂ ಮಾಡಬೇಕು ನಾವು. ಆಮೇಲೆ ಮುಗಿದ್ಮೇಲೆ ನಮ್ಮನ್ನೊಂಥರ ಇವ್ರ ಮನೆಗಳಾಗ ಫಂಕ್ಷನ್ಗಳಿಗೆ ಹೆಂಗೆ ಗೊತ್ತಾ, ಬಂದ್ರಾ ಹೋದ್ರಾ, ಅಯ್ಯೋ ಬಂದರು ಬರ್ತಾರೆ ಹೋದ್ರು ಹೋಗ್ತಾರೆ ಹೇಳಿ, ತಿಂದ್ರಾ ಉಂಡ್ರಾ, ಅಯ್ಯೋ ಉಂಡ್ರು ಉಣ್ತಾರೆ ಹೇಳು ಉಣ್ದಿರ್ತಾರೆ ಹೇಳು ಅನ್ನೋ ಥರ ಇವ್ರು ನೋಡಿ ಕಳಿಸಿರೋದು ನಮ್ಮನ್ನು. ಹಂಗಾಗಿ ನಾನೆಲ್ಲ ನೋಡಿದ್ದೀನಿ, ಅದಕ್ಕೋಸ್ಕರ ನಾನು ಬರಲ್ಲ, ನಾನು ಹೋಗೋದಿಲ್ಲ. ಏನು ಗೊತ್ತಾ, ನನಗೆ ಇವ್ರು ಮಾಡಿರೋ ಅವಮಾನಗಳು ಅಪಮಾನಗಳು, ಇವ್ರು ಯಾವತ್ತೂ ನನ್ನ ಕಷ್ಟಕ್ಕಾದವರಲ್ಲ, ನನ್ನ ಸುಖಕ್ಕೂ ಆದವರಲ್ಲ, ನನಗೆ ಯಾವತ್ತೂ ನನಗೆ ಏನಕ್ಕಂದ್ರೆ ಏನಕ್ಕೂ ಇಲ್ಲ ಇವರು. ಹಾಗಾಗಿ ನನಗೆ ಎರಡು ವರ್ಷದಿಂದ ಇಲ್ಲದ ಸಂಬಂಧ ಇವತ್ತೇನಕ್ಕೆ ಬೇಕು, ಎರಡು ವರ್ಷದಿಂದ ಇಲ್ಲದ ಸಂಬಂಧ ಏನಕ್ಕೆ ಬೇಕು? ಎಂತೆಂಥ ನೋವು ಅನುಭವಿಸಿ ನನ್ನ ಮಗಂಗೆ ಹುಷಾರಿಲ್ದಂಗೆ ಆದಾಗ ಎಲ್ಲನೂ ಅನುಭವಿಸಿ ಬಂದಿದ್ದೀನಿ. ಅವತ್ತಿಂದ ಇಲ್ಲದ್ದು ಇವತ್ತೇನಕ್ಕೆ ಬೇಕು ಇವರೆಲ್ಲ ನನಗೆ? ಅದಕ್ಕೆ ನಾನು ಈ ವಿಡಿಯೋ ನಮ್ಮ ಊರವರೆಲ್ಲ ನೋಡ್ತಾರೆ ಅಂತಲೇ ನಾನು ಮಾಡ್ತಾ ಮಾತಾಡ್ತಾ ಇರೋದು. ಯಾವತ್ತೂ ವಾರ್ಗಿತ್ತೇರು ವಾರ್ಗಿತ್ತೇರೆ, ಅಕ್ಕ ಅಕ್ಕನೇ. ಹಾಗಾಗಿ ನಾನು ಈ ವಿಡಿಯೋ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ. ನನಗಿದು ಹೋಗ್ಬೇಕಾ ಬೇಡವಾ ಅನ್ನೋದು ನನಗಿಷ್ಟ, ನನಗೇನೋ ಇಷ್ಟ ಇಲ್ಲ ಹೋಗೋಕ್ಕೆ, ಯಾಕಂದರೆ ಬೇಡ ಅಷ್ಟೆ. ನಮ್ಮ ನಾವು ಬಡವರು ಬಡವರಾಗೇ ಇದ್ಬಿಡೋಣ, ಶ್ರೀಮಂತರು ಶ್ರೀಮಂತರಾಗೇ ಇದ್ಬಿಡಲಿ. ಶ್ರೀಮಂತರು ಮನೆ ಬಾಗಿಲಿಗೆ ನಮ್ಮಂಥ ಬಡವರು ಹೋಗೋದು ಬೇಡ. ನಮ್ಮ ತಂದೆ ತಾಯಿ ಬಡವರು, ನಾನು ಬಡವ್ರ ಹೊಟ್ಟೆಗೆ ಹುಟ್ಟಿರೋಳು. ಅವ್ರ ಥರ ಅವರಪ್ಪ ಮೇಷ್ಟ್ರು, ಅವರಪ್ಪನ ಥರ ನಾವು ಚಿನ್ನದ್ದು ಸ್ಪೂನಲ್ಲೆಲ್ಲ ಊಟ ಮಾಡಿ ಬಂದವರಲ್ಲ ನಾವೆಲ್ಲ. ನಮಗೆ ಸ್ಪೂನಲ್ಲ, ಕೈ ಬಿಟ್ಟರೆ ನಮಗಿನ್ನೇನೂ ಇರಲಿಲ್ಲ, ಆ ಥರ ನಾವು ಬದುಕು ಬಂದಿರೋರು. ಹಂಗಾಗಿ ಅವ್ರು ಅಲ್ಲೇ ಇರಲಿ, ನಾನು ಇಲ್ಲೇ ಇರ್ತೀನಿ. ಅವ್ರೇನು ನನ್ನನ್ನೇನು ಬೇಕು ಬೇಕು ಅಂತ ಏನು ಕರೆದಿಲ್ಲ, ಅವ್ರೇನು ನನ್ನ ಮದುವೆ ಇಂಥ ದಿನ ಬಾ ಅಂತಲೂ ಏನು ಕರೀಲಿಲ್ಲ. ಸುಮ್ಮನೆ ಯಾರ್ಯಾರೋ ನಂಬರ್ಗಳು ಕೇಳೋಕ್ಕೆ ಫೋನ್ ಮಾಡಿದರು, ಅವ್ರ ನಂಬರ್ಗಳು ನಾನು ಕೊಡಲಿಲ್ಲ, ನಾನು ಕಟ್ ಮಾಡಿದೆ ಅಷ್ಟೇ. ನನ್ನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವ್ರಿಗೆಲ್ಲ ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಶ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಬಂಧಿಕರು ಯಾವ ಥರ ಇರ್ತಾರೆ ಏನು ಎತ್ತ ಅಂತ ಮುಂದಿನ ದಿನದಲ್ಲಿ ನನ್ನ ನನ್ನ ಕತೆ ಹೇಳಬೇಕು ಅಂದರೆ ಒಂದು ನಾಲ್ಕು ವೀಡಿಯೋ ಐದು ವೀಡಿಯೋ ಮಾಡಿದ್ರು ಸಾಕಾಗಲ್ಲ. ಬಟ್ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಬೇಡ. ಹೇಳೋಂಥ ಟೈಮ್ ಬರುತ್ತೇನೋ ಅವಾಗ ಬೇಕಾದ್ರೆ ಹೇಳ್ಕೊತೀನಿ, ಬಟ್ ಇವಾಗ ಇಷ್ಟೇ ಸಾಕು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.